ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತಿನ ಬ್ಲಾಗ್ ಬಂದು ಮಂಡೇ ಬ್ಲಾಗು. ಸೊ ಎಲ್ಲ ರೆಡಿಯಾಗಿದ್ದೀನಿ ಅಂತ ಅನ್ಕೋತಾ ಇದ್ದಾರಲ್ಲ. ಸೊ ತುಮಕೂರಿಗೆ ಹೋಗ್ತಾ ಇದ್ದೀನಿ. ರೋಹಿತ್ದು ಬರ್ಡೇ ಇದೆ, ಸ್ವಲ್ಪ ಬಟ್ಟೆಗಳು ಕೊಡಿಸ್ಬೇಕಾಗಿತ್ತು ಅವನಿಗೆ. ಸೊ ರೋಹಿತ್ ನಾನು ಇಬ್ಬರೇ ಹೋಗ್ತಾ ಇರೋದು, ಡ್ರೈವರ್ ಏನಿಲ್ಲ, ರೋಹಿತು ನಾನು ಡ್ರೈವಿಂಗ್ ಮಾಡ್ಕೊಂಡು ಹೋಗೋಣ ಅಂತ ಹೊರಟಿದ್ದೀವಿ. ಸೊ ಬನ್ನಿ ಬ್ಲಾಗ್ನ ಶುರು ಮಾಡೋಣ. ಡ್ರೆಸ್ ಬಂದು ಶ್ವೇತಾ ಅವ್ರ ಶಾಪಲ್ಲಿ ತೊಗೊಂಡಿರೋದನ್ನ ಆಲ್ರೆಡಿ ನೋಡಿದ್ರಿ. ಬ್ಲ್ಯಾಕ್ ಕಲರು ಹೇಗೆ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ. ಇದು ಬೇರೆ ಮಾಡಿರಲಿಲ್ಲ, ತೊಗೊಂಡಿರೋದು ಅಷ್ಟೇ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಬ್ಲ್ಯಾಕು ಮತ್ತು ಮೆರೂನ್ ಕಾಂಬಿನೇಷನ್ ಚೆನ್ನಾಗಿದೆ. ಸೊ ಬನ್ನಿ ಹೊರಡುವ.
ಹೊರಟ್ವಿ. ಮನೆಯವ್ರೇನು ಬರ್ತಾ ಇಲ್ಲ, ಪ್ರತಿ ಸಲ ಅವರೇ ಬರ್ತಿದ್ದಿದ್ದು. ಸೊ ಈ ಸಲ ರೋಹಿತ್ ನಾನು ಇಬ್ಬರೇ ಹೋಗ್ತಾ ಇದ್ದೀವಿ. ರೋಹಿತ್ ಅಂತೂ ಇಂತೂ ಚೆನ್ನಾಗಿ ಡ್ರೈವ್ ಮಾಡೋದು ಕಲ್ತ್ಕೊಂಡ. ಸೊ ನನ್ನ ಅವನೇ ಕರ್ಕೊಂಡು ಹೋಗ್ತಾ ಇದ್ದಾನೆ. ಸೊ ಆದರೂ ಕೆಲವೊಂದು ಸಲ ನನಗೆ ಭಯ ಆಗ್ತಾ ಇರುತ್ತೆ. ಯಾಕೆ ಭಯ ಪಡ್ತೀರಾ, ನಾನು ನೀಟಾಗಿ ಓಡಿಸ್ತೀನಿ ಬನ್ನಿರಿ ಅಂತ ಕರ್ಕೊಂಡು ಹೋಗ್ತಾನೆ. ಸೊ ಪರವಾಗಿಲ್ಲ, ಅವರು ಪಪ್ಪಂಗೆ ತೋಟಕ್ಕೆ ಕರ್ಕೊಂಡು ಹೋಗೋದು ಕಾರಲ್ಲಿ ಎಲ್ಲ. ಇಷ್ಟು ದಿನ ನಾನು ಡ್ರೈವ್ ಮಾಡ್ತಾಯಿದ್ದೆ, ಸ್ವಲ್ಪ ಈಗ ನನಗೊಂದು ಸ್ವಲ್ಪ ರೆಸ್ಟ್ ಅಂತಲೇ ಹೇಳ್ಬೋದು. ರೋಹಿತ್ ಇನ್ನೂ ಚೆನ್ನಾಗಿ ಕಲಿಬೇಕು. ಸೊ ಚೆನ್ನಾಗಿ ಓಡಿಸ್ತಾನೆ, ಪರವಾಗಿಲ್ಲ. ಸೊ ತುಮಕೂರಿಗೆ ಓಡಿಸ್ತಾ ಇದ್ದಾನೆ ಅಂತ ಅಂದರೆ ನೀವೇ ಯೋಚನೆ ಮಾಡಿ, ಚೆನ್ನಾಗಿ ಓಡಿಸ್ತಾನೆ ಅಂತ ಹೇಳ್ಬಿಟ್ಟು. ಸೊ ಬಂದ್ವಿ ತುಮಕೂರಿಗೆ. ಮೊದಲನೇದಾಗಿ ರೋಹಿತ್ಗೆ ಬಟ್ಟೆ ಎಲ್ಲ ಕೊಡಿಸ್ಕೊಂಡು, ಸೊ ನಂದೇನು ವೀಡಿಯೋ ತಗೊಳಕ್ಕಾಗಲಿಲ್ಲ, ಆಲ್ರೆಡಿ ಟೈಮ್ ಆಗ್ತಾಯಿತ್ತು. ನಾವೊಂದು 1 ಅವರಲ್ಲಿ ಬಂದುಬಿಡೋಣ ಅಂತ ಹೋದ್ವಿ. ಬೇಗನೆ ಬಂದ್ವಿ ಅಂತಲೇ ಹೇಳ್ಬೋದು. ಮನೆಗೆ ಬಂದು ಊಟ ಮಾಡಿದ್ದಂಥದ್ದು. ಸೊ ರೆಗ್ಯುಲರಾಗಿ ತುಮಕೂರಲ್ಲಿ ಯಾವಾಗಲೂ ಒಂದೇ ಕಡೆ ರೋಹಿತ್ಗೆ ಬಟ್ಟೆ ತೊಗೊಳ್ಳೋ ಅಂಥದ್ದು.
ಹಲೋ ಸ್ನೇಹಿತರೆ, ನಮಸ್ತೆ. ನೋಡಿ ಇವಾಗ ತಾನೇ ಜಸ್ಟ್ ತುಮಕೂರಿಂದ ಬಂದು ಟೈಮ್. ಸಾಂಬಾರು ಏನು ಗೊತ್ತಾ, ಬಾಳೆಕಾಯಿ ಸಾಂಬಾರು. ಇವಾಗ ಬಂದು ಅನ್ನ ಮಾಡ್ತಾಯಿದ್ದೀನಿ ನೋಡಿರಿ. ದೋಸೆ ಎಲ್ಲ ಹಾಕಿಟ್ಟು ಹೋಗಿದ್ದೆ ಮನೆಯವ್ರಿಗೆ, ಬೇಕಾದ್ರೆ ತಿನ್ಕೊಳ್ರಿ ಅಂತ. ರೋಹಿತ್ತು 16ನೇ ತಾರೀಕು ಬರ್ತಡೇ ಇದೆ, ನಂದು 10ನೇ ತಾರೀಕು. ಸೊ ಏನು ಅಂತಂದರೆ ಮನೆಯವರು ಇಬ್ಬರು ಏನಾದರೂ ತೊಗೊಳ್ರಿ ಅಂತ ಹೇಳ್ಬಿಟ್ಟು ಅಮೌಂಟ್ ಕೊಟ್ಟಿದ್ರು. ಅದಕ್ಕೆ ನಾನೇನು ಮಾಡಿದೆ, ರೋಹಿತ್ ಕೊಡ್ಸೋಣ ಫಸ್ಟ್ ಅಂತ ಕರ್ಕೊಂಡು ಹೋದೆ. ಅವನದೇ ಡ್ರೈವಿಂಗ್ ಇವತ್ತು. ಸೊ ಚೆನ್ನಾಗಿ ಓಡಿಸ್ತಾನೆ, ತೊಂದರೆ ಇಲ್ಲ, ಚೆನ್ನಾಗಿ ಓಡಿಸ್ತಾನೆ. ಬೇಗ ಬರೋಣ ಅಂತ ಹೋದ್ವಿ. ಆಮೇಲೆ ಡ್ರೆಸ್ ನೋಡೋಣ ಅಂತ ಹೋದೆ, NSಗೆ ಹೋದೆ. ನೋಡಿದ್ರೆ NS ಅಲ್ಲಿ ಇವತ್ತು ಏನು ಇನಾಗ್ರೇಷನ್ 20 ಅಲ್ಲ ಸಾರಿ 37ನೇ ವರ್ಷದ ಏನೋ 37ನೇ ವರ್ಷದ ಏನೋ ಇರಬೇಕು ವಾರ್ಷಿಕೋತ್ಸವ. ಸೊ ನಾನು ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋದೆ. ಸೊ ಆ್ಯಕ್ಚುಲಾಗಿ ಇನ್ಸ್ಟಾದಲ್ಲಿ ಹಾಕ್ತಾ ಇರ್ತಾರೆ ಅವರು, ವಿಡಿಯೋಸ್ ಎಲ್ಲ ಹಾಕ್ತಾ ಇರ್ತಾರೆ ಅದ್ರ ಬಗ್ಗೆ. ಇವಾಗ ಏನೋ ವಿಶೇಷ ಇದೆಯಲ್ಲ ಇವತ್ತು ಗೊತ್ತಾಯ್ತು ನನಗೆ. ಹೋದೆ, ಇವತ್ತು 10% ಡಿಸ್ಕೌಂಟ್ ಇದೆ. ಯಾವುದೇ ಸ್ಯಾರಿ ತೊಗೊಳ್ಳಿ, ಏನಾದರೂ ತೊಗೊಳ್ಳಿ, 10% ಡಿಸ್ಕೌಂಟ್ ಇತ್ತು. ಸೊ ಹೋದೆ, ಫ್ಯಾನ್ಸಿ ಸ್ಯಾರಿಗಳೆಲ್ಲ ಖಾಲಿ ಆಗಿಬಿಟ್ಟಿತ್ತು, ಅಷ್ಟೊಂದು ಇಷ್ಟ ಆಗಲಿಲ್ಲ. ಮೈಸೂರು ಸಿಲ್ಕ್ ಕ್ರೇಪ್ ನೋಡಿದೆ, ಅದು ಯಾಕೋ ಅಷ್ಟೊಂದು ಇಷ್ಟ ಆಗಲಿಲ್ಲ.
ಇನ್ನು ಆ ಫಂಕ್ಷನ್ ಬೇರೆ. ಸೊ ಹೇಗೆ ಬರೋದು, ಏನು ತಾಂದಿರ? ಸೊ ನೋಡೋಣ, ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿ ನೋಡೋಣ ಅಂತ ಹೇಳ್ಬಿಟ್ಟು ನೋಡಿದೆ. ಹೇಗಿದ್ರು 10% ಡಿಸ್ಕೌಂಟ್ ಇತ್ತಲ್ಲ, ಸೊ ಒಂದು ಮೈಸೂರು ಸಿಲ್ಕ್ ಸ್ಯಾರಿನ ತೊಗೊಂಬಂದಿದ್ದೀನಿ. 10,000 ಏನೋ ತೋರಿಸ್ತೀನಿ ಯಾವಾಗಾದರೂ, ನೆಕ್ಸ್ಟ್ ಬ್ಲಾಗಲ್ಲಿ ಏನಾದ್ರು ತೋರಿಸ್ತೀನಿ. 10,000 ಇರ್ಬೋದು, ಡಿಸ್ಕೌಂಟ್ ಹೋಗ್ತಾ ನನಗೆ 9,000ಕ್ಕೆ ಸಿಕ್ತು. ತುಂಬ ಚೆನ್ನಾಗಿದೆ, ರೇರ್ ಕಾಂಬಿನೇಷನ್ ತೊಗೊಂಬಂದಿದ್ದೀನಿ. ಸೊ ಫುಲ್ಲು ಸಿಲ್ಕ್ ಸರ್ಟಿಫೈಡ್ ಆಗಿರೋಂಥದ್ದು ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರೀಸು. ಚೆಕ್ಸು ಇದೆಲ್ಲ ಪ್ಯಾಟರ್ನ್ ಅಂತ ನನಗೊಂದು ಸ್ವಲ್ಪ ಪ್ಲೈನ್ ಇಷ್ಟ ಆಗುತ್ತೆ. ಹೇಳ್ತೀನಿ ಒಂದು ನಿಮಿಷ. ದೋಸೆ ಆರೆಂಜ್ ಸೆಲೆಕ್ಟ್ ಮಾಡಿದೆ, ಒಂದು ಬ್ರೌನ್ ಸೆಲೆಕ್ಟ್ ಮಾಡಿದೆ, ಇನ್ನೊಂದು ಇದು ತೊಗೊಂಬಂದಿರೋ ಸೆಲೆಕ್ಟ್ ಮಾಡಿದ್ದೆ, ರೇರ್ ಕಾಂಬಿನೇಷನು. ಸೊ ತುಂಬ ಚೆನ್ನಾಗಿದೆ. ತೋರಿಸ್ತೀನಿ ನೆಕ್ಸ್ಟು ನಾನು ನಿಮಗೆ ಬ್ಲಾಗಲ್ಲಿ, ಆದರೆ ಇವತ್ತು ತೋರಿಸ್ತೀನಿ. ಸ್ಯಾರಿಗಳು ನಿಜವಾಗ್ಲೂ ನನಗೆ ಏನು ಅಂದರೆ ಮನೆಯವ್ರಿಗೆ ಒಂಚೂರು ಹುಷಾರು ತಪ್ಪಿಟ್ರು ನನಗೆ ಯಾವುದಕ್ಕೂ ಇಂಟ್ರೆಸ್ಟ್ ಇರಲ್ಲ. ಅವ್ರು ಹುಷಾರಾದ್ರೇ ನನಗೊಂಥರ ಶಕ್ತಿ ಇದ್ದಂಗೆ ಅವರು, ನಂಗೆ ಇಂಟ್ರೆಸ್ಟೇ ಇಲ್ಲ. ಸೊ ಮೇಡಮ್ ಯಾಕೆ ಇಷ್ಟೊಂದು ಸಣ್ಣ ಆಗ್ಬಿಟ್ಟಿದ್ದೀರಾ ಅಂತ ಎಲ್ಲರೂ ನನ್ನ ಕೇಳೋಕ್ಕೆ, ಯಾಕೆ ಸಣ್ಣ ಆಗಿದ್ದೀರಾ, ಇಷ್ಟೊಂದು ಸಣ್ಣ ಆಗಿದ್ದೀರಾ ಅಂತ. ಆ್ಯಕ್ಚುಲಿ ಇದ್ರ ಮೇಲೆ ಸಣ್ಣ ಆಗಬಾರ್ದು ಅಂತ ಅಂದ್ಕೊಂಡಿದ್ದೀನಿ, ಏಕೆಂದರೆ ಫೇಸ್ ಹಾಳಾಗ್ಬಿಡುತ್ತೆ. ಸೆಲೆಕ್ಟ್ ಮಾಡಿಕೊಂಡು ಬಂದಿದ್ದಾಯಿತು. ತುಂಬ ಹೊಟ್ಟೆ ಹಸಿತಾ ಇದೆ, ದೋಸೆ ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ ನಿಮಗೆ.
ಸೊ ಬನ್ನಿ, ಬೆಳಗ್ಗೆ ಕುಂಬಳಕಾಯಿ ಪಲ್ಯ ಮಾಡಿದ್ದೆ. ಆಲ್ರೆಡಿ ಖಾರ ಪಲ್ಯ ಒಂದು ಸಲ ನಾನು ಶೇರ್ ಮಾಡಿದ್ದೀನಿ ಅಂತ ಅನಿಸುತ್ತೆ. ಸಿಹಿ ಪಲ್ಯ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ರ್ಯಾಂಡಮಾಗಿ. ಸೊ ಒಂದು ಸ್ವಲ್ಪ ನೀರಿಟ್ಕೊಂಡಿದ್ದೆ, ಅದು ಕುದಿಯೋಕ್ಕೆ ಸ್ವಲ್ಪ ಕುಂಬಳಕಾಯಿ ಬೇಯೋವಷ್ಟು. ಅದಕ್ಕೆ ಕುಂಬಳಕಾಯಿ ಹೋಳುಗಳನ್ನ ಹಾಕಿದ್ದೆ. ದಪ್ಪದಾಗೂ ಹಾಕ್ಬೋದು, ತೊಂದರೆ ಇಲ್ಲ. ಕುಂಬಳಕಾಯಿ ಬೇಗನೆ ಬೇಯುತ್ತೆ, ದಪ್ಪಗೆ ಹಾಕಿದ್ರೂ ಬೇಯುತ್ತೆ, ಸಣ್ಣಗೆ ಹಾಕಿದ್ರೂ ಬೇಯುತ್ತೆ. ಇನ್ನು ಎಕ್ಸ್ಟ್ರಾ ಇರೋ ನೀರನ್ನು ಸ್ವಲ್ಪ ಬಸ್ದು ಬಿಡ್ತೀನಿ, ಜಾಸ್ತಿ ಏನಾದರೂ ಅನಿಸಿದ್ರೆ. ಇಲ್ಲ ಕರೆಕ್ಟಾಗಿ ಅಷ್ಟೇ ಆದರೆ ಓಕೆ. ಸೊ ಇಲ್ಲಾಂದರೆ ಪಾಯಸದ ಥರ ಆಗೋಗ್ಬಿಡುತ್ತೆ. ಸುಮಾರು ಸಲ ಕುಂಬಳಕಾಯಿ ಪಲ್ಯ ನಾನು ವೀಡಿಯೋ ಹಾಕಿದಾಗ ಇಷ್ಟು ದಪ್ಪ ಹಚ್ಚಿದ್ರ, ಇನ್ನೂ ಸಣ್ಣ ಹಚ್ಚಬೇಕು, ಬೇಯಲ್ಲ, ಹಂಗೆಲ್ಲ ಕಮೆಂಟ್ ಹಾಕಿರ್ತೀರ. ಏನಿಲ್ಲ, ಹೋಳುಗಳನ್ನ ಉದ್ದುದ್ದು ಕಚ್ಚಿ ಹಾಕಿ ಮಾಡಿದ್ರೂ ಬೇಯುತ್ತೆ. ಯಾಕೆಂದರೆ ನಮ್ಮ ಹಳ್ಳಿ ಸೈಡಲ್ಲೆಲ್ಲ ಆ ಥರ ಹೋಳುಗಳನ್ನ ಬೇಯಿಸ್ಕೊಂಡು ಅದಕ್ಕೆ ಕಾಯೆಲ್ಲ ಮಾಡಿಕೊಂಡು ಹಾಕ್ಕೊಂಡು ತಿಂತಾರೆ. ಸೊ ಹೊಸ್ದಾಗೇನು ನಾನು ಕುಂಬಳಕಾಯಿ ಪಲ್ಯ ಮಾಡ್ತಾಯಿಲ್ಲ, ಮದುವೆ ಆದಾಗಿಂದನೂ ಮಾಡ್ತಾಯಿದ್ದೀನಿ. ಸೊ ಇವಾಗ ನೋಡಿ, ನೀರೆಲ್ಲ ಎಕ್ಸ್ಟ್ರಾ ನೀರೆಲ್ಲ ತೆಗೆದುಬಿಟ್ಟು ಸ್ಮ್ಯಾಶರಲ್ಲಿ ಸ್ಮ್ಯಾಶ್ ಮಾಡಿಬಿಟ್ಟು ರುಚಿಗೆ ಎಷ್ಟು ಬೇಕಷ್ಟು ಸಿಹಿಗೆ ಬೆಲ್ಲ ಹಾಕ್ಕೊಂಡು ಹಸಿ ತೆಂಗಿನಕಾಯಿ ತುರಿ, ಅದ್ರ ಜೊತೆಗೆ ಸ್ವಲ್ಪ ಏಲಕ್ಕಿ ಪೌಡ್ರು ಇಷ್ಟನ್ನು ಹಾಕಿ ನೀಟಾಗಿ ಒಂದು 10 ನಿಮಿಷ ಅಥವಾ ಒಂದು 5 ನಿಮಿಷ ಕುದಿಸಿದ್ರೆ ಕುಂಬಳಕಾಯಿ ಪಲ್ಯ ಬೇಗ ರೆಡಿಯಾಗುತ್ತೆ. ಸೊ ಏನು ಗೊತ್ತಾ, ಖಾರ ಪಲ್ಯನೂ ತುಂಬ ಈಸಿ, ಸಿಹಿ ಪಲ್ಯನೂ ತುಂಬ ಈಸಿ. ಸೊ ನಮ್ಮ ತಂದೆ ತಂದು ಕೊಟ್ಟಿದ್ದರು, ತೋಟದಲ್ಲಿ ಬಿಟ್ಟಿತ್ತು ಅಂತ. ಎಷ್ಟು ಚೆನ್ನಾಗಿತ್ತು ಅಂತೀರ, ಒಂಥರ ತಂಬಿಟ್ಟು ಮಾಡ್ತೀವಲ್ಲ ಆ ಥರ ಇತ್ತು. ಸೊ ದೋಸೆಗೆ ಸುಜಿತ್ತು ಕುಂಬಳಕಾಯಿ ಪಲ್ಯ ತಿನ್ನಲ್ಲ, ಹಾಗಾಗಿ ಅವನಿಗೆ ಸ್ವಲ್ಪ ಚಟ್ನಿ ಮಾಡಿದ್ದೀನಿ. ನೋಡ್ತಾ ಇದ್ದೀರಾ ಎಷ್ಟು ಥರ ಮಾಡಬೇಕಂತ. ಸಿಹಿ ಪಲ್ಯ, ಖಾರ ಪಲ್ಯ ದೋಸೆಗಂತೂ ತುಂಬ ಚೆನ್ನಾಗಿರುತ್ತೆ. ಸಾಮಾನ್ಯವಾಗಿ ಕುಂಬಳಕಾಯಿ ಪಲ್ಯ ಚಪಾತಿ, ಅಕ್ಕಿ ರೊಟ್ಟಿಗೆಲ್ಲ ಮಾಡ್ತಾರೆ. ಸೊ ಒಂದ್ಸಲ ಯಾರೆಲ್ಲ ದೋಸೆಗೆ ಟ್ರೈ ಮಾಡಿಲ್ಲ, ಖಂಡಿತ ದೋಸೆಗೆ ಟ್ರೈ ಮಾಡಿ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸೊ ಇವಾಗ ಬೆಳಗಿನ ಬ್ಲಾಗ್ ಇದು ನಾನು ಶೇರ್ ಮಾಡ್ತಾ ಇರೋ ಅಂಥದ್ದು. ಸೊ ತುಮಕೂರ್ಗೆ ಹೋಗಬೇಕು, ಗಡಿಬಿಡಿಯಲ್ಲಿ ಸ್ನಾನ ಎಲ್ಲ ಮುಗಿಸಿ, ದೇವ್ರ ಪೂಜೆ ಎಲ್ಲ ಮುಗಿಸಿ, ಸೊ ಸಾಂಬಾರಿತ್ತು, ಏನು ಬಾಳೆಕಾಯಿ ಸಾಂಬಾರು ನಿನ್ನೆ ಮಾಡಿದ್ದೆ ಬಾಳೆಕಾಯಿ ಸಾಂಬಾರು. ಸೊ ಅದ್ರ ಜೊತೆಗೆ ಸ್ವಲ್ಪ ರಸಮ್ ಮಾಡ್ಕೋತಾ ಇದ್ದೀನಿ. ಆಲ್ರೆಡಿ ರಸಮ್ಮು ಶೇರ್ ಮಾಡಿದ್ದೀನಿ ಎರಡು ಥರನೂ. ಸೊ ತುಂಬ ಚೆನ್ನಾಗಿರುತ್ತೆ. ಈ ಸಲ ಟೊಮೊಟೊ ಹಾಕಿ ಮಾಡ್ತಾಯಿದ್ದೀನಿ, ಬೇಳೆ ಟೊಮೊಟೊ ಎಲ್ಲ ಹಾಕಿ. ಇದು ಸಾಂಬಾರು ಮನೆಯವ್ರಿಗೆ ತುಂಬ ಇಷ್ಟ. ಈ ಚಳಿಗಾಲದಲ್ಲಂತೂ ಮೆಣಸು ಜೀರಿಗೆ ಹುರಿದ್ಬಿಟ್ಟು ಮಾಡ್ಕೊಂಬಿಟ್ರಂತೂ ಬಿಸಿ ಬಿಸಿಯಾಗಿ ಚಳಿ ಊಟ ಮಾಡ್ತಾಯಿದ್ರೆ ನಮಗೆ ಗೊತ್ತಾಗಲ್ಲ ಎಷ್ಟು ಊಟ ಮಾಡ್ತಾಯಿದ್ದೀವಿ ಅಂತ, ಅಷ್ಟು ಚೆನ್ನಾಗಿರುತ್ತೆ ರಸಮ್ಮು. ಸೊ ಯಾವುದೇ ಅಡುಗೆ ಆಗಲಿ ಜಾಸ್ತಿ ಕೆಡಿಸಿಲ್ಲ ಯಾವತ್ತು, ತುಂಬ ರೇರು. ಉಪ್ಪು ಜಾಸ್ತಿ ಹಾಕಿದ್ದೀನಿ ಅಥವಾ ಇನ್ನೊಂದೇನೋ ಕಡಿಮೆ ಹಾಕಿದ್ದೀನಿ, ಆ ಥರ ಎಲ್ಲ ತುಂಬ ರೇರು. ಯಾಕೆಂದರೆ ಚಿಕ್ಕ ವಯಸ್ಸಿಗೆ ಬೇಗ ಮದುವೆ ಮಾಡಿದ್ರಿಂದ ಅಡುಗೆಗಳೆಲ್ಲ ಬೇಗ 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 ಕಲ್ತ್ಬಿಟ್ಟೆ ನಾನು. ಸೊ ಏನು ಗೊತ್ತಾ, ಏನೇ ಕಲಿಬೇಕು ಅಂತ ಅಂದರೂ ನಮ್ಗೆ ಇಂಟ್ರೆಸ್ಟ್ ಇರಬೇಕು ಮೇಯ್ನಾಗಿ. ಮದುವೆ ಆಗಿ ಎಷ್ಟೇ ವರ್ಷ ಆದ್ರೂ ಕೆಲವ್ರು ಏನೂ ಕಲ್ತಿರೋದಿಲ್ಲ, ಅಂದರೆ ಒಬ್ಬಟ್ಟು ಮಾಡೋಕ್ಕೆ ಬರಲ್ಲ, ಹೋಳಿಗೆ. ನನಗೆ ಚಿಕ್ಕ ವಯಸ್ಸಿಗೆ ಹೋಳಿಗೆ ಮಾಡೋದೆಲ್ಲ ಕಲ್ತ್ಬಿಟ್ಟಿದ್ದೆ. ಆವಾಗ ಎಲ್ಲರೂ ಕೇಳೋರು, ಅಯ್ಯೋ ನಿನಗೆ ಹೋಳಿಗೆ ಮಾಡೋಕ್ಕೆ ಬರುತ್ತಾ, ಅಷ್ಟು ಬೇಗ ಕಲ್ತ್ಬಿಟ್ಟ ಅಂತ ಕೇಳೋರು. ಸೊ ನಾನು ಎಲ್ಲನೂ ಬೇಗ ಬೇಗ ಕಲಿತೆ ಲೈಫಲ್ಲಿ. ಸೊ ಒಂದು ಕೆಟಲ್ ಕೂಡ ತೊಗೊಂಡಿದ್ದೀನಿ ಇತ್ತೀಚೆಗೆ, ಒಂದು 4-5 ಡೇಸ್ ಆಯಿತು ತೊಗೊಂಡು. ಸೊ ಅದರಲ್ಲೇ ಸ್ವಲ್ಪ ಬಿಸಿನೀರಲ್ಲಿ ಹುಣಸೆ ಹಣ್ಣನ್ನು ತೊಳೆದು ನೆನೆ ಇಟ್ಬಿಟ್ಟೆ. ಸೊ ಒಂದು ಕಡೆ ಸಾಂಬಾರು ರೆಡಿ ಆಗ್ತಾಯಿದೆ, ಇನ್ನೊಂದು ಕಡೆ ನಮ್ಮನೆ ಹುಲಿಗಳು ಏನು ಮಾಡ್ತಾ ಇದ್ದಾವೆ ಅಂತ ತೋರಿಸ್ತೀವಿ ಬನ್ನಿ. ಸುಜಿತ್ಗೆ ರೋಹಿತ್ ಇದ್ಬಿಟ್ರೆ ಸಿಕ್ಕಾಪಟ್ಟೆ ಖುಷಿ. ಅವನೇನಾದರೂ ಬೆಂಗ್ಳೂರಿಗೆ ಹೋದರೆ ಒಂಥರ ಸಪ್ಪ ಮುಖ ಹಾಕೊಂಡು ಕೂತಿರ್ತಾನೆ. ಬೆಂಗಳೂರಿಂದ ಬರ್ತಿದ್ದಾನೆ ಅಂದರೆ ಅವನಿಗೆ ಸಖತ್ ಖುಷಿ. ಸೊ ಅಣ್ಣ ಏನು ಮಾಡ್ತಿದ್ದಾನೆ ಅವನು ಅದನ್ನೇ ಮಾಡಬೇಕು. ನೋಡಿ ನಮ್ಮದು ಚಿಕ್ಕ ಹುಲಿ ಬರುತ್ತೆ, ತೋರಿಸ್ತೀನಿ ನೋಡಿ. ಸ್ವಲ್ಪ ಒಳಗಡೆ ಚಳಿ ಇತ್ತು ಅಂತ ಟೋಪಿ ಹಾಕ್ಕೊಂಡು ಬಂದಿದ್ದಾನೆ. ಇಲ್ಲಿ ನೋಡಿದ್ರೆ ವಿಪರೀತ ಬಿಸಿಲು. ಸೊ 2 ದಿವಸ ವಿಪರೀತ ಬಿಸಿಲು, ಒಂದೆರಡು ದಿವಸ ಮೋಡ ಮುಚ್ಚಿದಂಥ ವಾತಾವರಣ ಹೀಗೆ ಇರುತ್ತೆ. ಸೊ ಸುಜಿತ್ಗಂತೂ ನೆಗಡಿ ಅಂತೂ ಕಡಿಮೆನೇ ಆಗಲ್ಲ. ಈಗ ಏನು ಮಾಡ್ತಾಯಿದ್ದೀನಿ ಅಂತ ಅನ್ಕೋತಾ ಇದ್ದೀರಾ? ಸೊ ಆಲ್ರೆಡಿ ಇಲ್ಲಿ ತುಳಸಿ ಗಿಡಗಳನ್ನ ಮನೆ ಬಾಗಿಲಲ್ಲಿ ನೋಡಿದ್ದೀರಾ ಹಾಕಿರೋದನ್ನು. ವೀಡಿಯೋಕ್ಕಿಂತ ರಿಯಲಾಗಿ ನೋಡೋಕ್ಕೆ ತುಳಸಿ ಗಿಡಗಳು ತುಂಬ ಚೆನ್ನಾಗಿ ಬಂದಿದೆ. ಇನ್ನು ಆ ಸೈಡಲ್ಲಿ ಹುಲ್ಲೆಲ್ಲ ಹಾಗೆ ಬಿಟ್ಬಿಟ್ಟಿದೆ. ನನಗೆ ತುಂಬ ದಿವಸದಿಂದ ಆಸೆ ಏನು ಅಂದರೆ ಕಾಕಡ ಗಿಡಗಳನ್ನ ಹಾಕಬೇಕು. ಕಾಕಡ ಗಿಡ ಒಂದು 2-3 ಗಿಡ ಹಾಕಬೇಕು ಅನ್ನೋದು ಆಸೆ. ಓಡ್ದು ಯಾವುದೋ ಒಂದು ವೀಡಿಯೋದಲ್ಲಿ ಹೂವಿನ ಗಿಡ ತರಕ್ಕೆ ಹೋಗಿದ್ದೆ, ಇರಲಿಲ್ಲ, ಕ್ಲೋಸ್ ಆಗಿತ್ತು ಅಂತ ಹೇಳಿದೆ ಅಲ್ವಾ. ಯಾರ ಹತ್ರನೋ ರಿಂಗ್ ರೋಡಲ್ಲಿ ತರಿಸಿದ್ದೆ. ಸೊ ತುಮಕೂರು ಬೆಂಗ್ಳೂರಿಗೆ ಹೋಗೋ ಹೈವೇ ರೋಡಲ್ಲಿ ಅಥವಾ ರಿಂಗ್ ರೋಡಲ್ಲಿ, ಹೈವೇ ರೋಡಲ್ಲ, ರಿಂಗ್ ರೋಡಲ್ಲಿ ಹೂವಿನ ಗಿಡಗಳು ಇಟ್ಕೊಂಡಿರ್ತಾರೆ. ಸೊ ನಮ್ಮ ಮನೆಯವ್ರು ಹೇಳಿ ಒಂದು 3-4 ಗಿಡನ ತರಿಸ್ಕೊಟ್ರು. ಹಾಕೋಣ ಅಂತ ಬಂದೆ. ಸೊ ನೋಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಆಲ್ರೆಡಿ ಅಪ್ಪ ಮೊದಲೇ ಆ ಹುಲ್ಲೊಳಗೇ ಒಂದು 3-4 ಒಂದು ಗಿಡಗಳನ್ನ ಬದನೆ ಗಿಡ ಹಾಕೋಗಿರೋದನ್ನು ತೋರಿಸಿದ್ದೆ ನಾನು ನಿಮಗೆ. ಇಲ್ಲೆಲ್ಲ ಹಾಗೇ ಇತ್ತು. ಸೊ ಬೆಳಗ್ಗೆನೇ ಇದೆಲ್ಲ ಮುಗಿಸ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ನೋಡಿ, ಒಂದು ಸ್ವಲ್ಪ ಚಳಿ ಇತ್ತು, ಒಳಗಡೆ ಸ್ವಲ್ಪ ಚಳಿ. ಸೊ ಹೊರಗೆ ಬಂದರೆ ತುಂಬ ಬಿಸಿಲು. ಸುಜಿತ್ ನೋಡಿ ಚಳಿ ಅಂತ ಟೋಪಿ ಹಾಕ್ಕೊಂಡು ಬಂದಿದ್ದಾನೆ. ನಮ್ಮ ಮನೆ ಎರಡು ಹುಲಿಗಳು, ನನ್ನ ಹುಲಿಗಳು ಇವೆರಡೂ. ಸೊ ಇದು ನೋಡಿ ಚಿಕ್ಕ ಹುಲಿ, ಇದು ನೋಡ್ತಾನೆ ಇರ್ತೀರ ಚಿಕ್ಕ ಹುಲಿನ ಯಾವಾಗಲೂ. ಸೊ ರೋಹಿತ್ ಒಂದು 4 ಗಿಡ ಹಾಕೋ ಅಷ್ಟ್ರಲ್ಲಿ ಸುಸ್ತು. ಅದನ್ನೇ ಹೇಳ್ತಾ ಇದ್ದ ನನಗೆ, ಮಮ್ಮಿ ಪಪ್ಪ ದಿನವಿಡೀ ಹೇಗೆ ಕೆಲಸ ಮಾಡ್ತಾಯಿದ್ರು ತೋಟದಲ್ಲಿ, ನನಗೆ 4 ಗಿಡ ಹಾಕೋಕ್ಕಾಗ್ತಾಯಿಲ್ಲ, ಮೈಯೆಲ್ಲ ನೋವಾಗ್ತಿದೆ ಅಂತ ಹೇಳ್ತಾ ಇದ್ದ. ಸೊ ನಮ್ಮ ತಂದೆ ಹೇಗೆ ಅಂದರೆ, ನಮ್ಮ ತಂದೆ ತುಂಬ ಹಾರ್ಡ್ ವರ್ಕು, ಈಗಲೂ ಅಷ್ಟೇ, ಅಷ್ಟು ಏಜ್ ಆಗಿದ್ದರು ಅಷ್ಟು ತೋಟ ಎಲ್ಲ ಅವರೇ ಮೇಂಟೈನ್ ಮಾಡ್ತಾರೆ, ಯಾರನ್ನೂ ಆಳುಗಳನ್ನ ಕರ್ಕೊಳ್ಳಲ್ಲ, ಎಲ್ಲ ಅವರೇ ಮಾಡ್ತಾರೆ ನೋಡಿ. ಸೊ ರೋಹಿತ್ ಅದೇ ಹೇಳ್ತಾ ಇದ್ದ, ತೋಟದ ಕೆಲಸ ರೈತರ ಕೆಲಸ ಅಂದರೆ ತುಂಬ ಈಸಿ ಕೆಲಸ ಅಲ್ಲ ಅದು. ಎಷ್ಟು ಕಷ್ಟಪಡ್ತೀವೋ ತೋಟದಲ್ಲಿ ಅಷ್ಟೇ ಆದಾಯನೂ ಕೂಡ ಇರುತ್ತೆ. ಸೊ ಅಷ್ಟೇ ಕಷ್ಟ ಕೂಡ ಪಡಬೇಕು. ಸೊ ಗೊಬ್ಬರ ಆಗಲಿ ನೀರು ಆಗಲಿ, ತೋಟದ ಮೇಂಟೆನೆನ್ಸ್ ಅಂದರೆ ತುಂಬ ಈಸಿ ಕೆಲಸ ಅಲ್ಲ, ಡೈಲಿ ಕೆಲಸ ಇರುತ್ತೆ ರೈತರಿಗಂತೂ ತೋಟದಲ್ಲಿ. ಸೊ ಅದನ್ನೇ ಹೇಳ್ತಾ ಇರೋ. ನಮ್ಮ ಮಾವವ್ರು ಬಂದಿದ್ದರು ಮೊನ್ನೆ ಮನೆಗೆ. ಸೊ ಸುಮಾರು ಜನ ಹೇಳ್ತಾ ಇರ್ತಾರೆ, ನಿಮ್ಮ ಮಾವವ್ರು ಬರಲ್ವಾ ಹಾಗೆ ಹೀಗೆ ಅಂತ ಸುಮಾರಷ್ಟು ಜನ ಕಮೆಂಟ್ ಹಾಕ್ತಾಯಿದ್ರು ಮೊದಲು. ಸೊ ಹಾಗೇನಿಲ್ಲ, ನಮ್ಮ ಮಾವವ್ರು ಅವ್ರಿಗೆ ಯಾವಾಗ ಟೈಮ್ ಆಗುತ್ತೆ ಅವಾಗ ಬರ್ತಾರೆ. ನಮ್ಮ ರೋಡ್ ಬೇರೆ ಚೆನ್ನಾಗಿಲ್ಲ, ಅವ್ರಿಗೆ ಹತ್ತತ್ರ ಹೆಚ್ಚು ಕಡಿಮೆ ಒಂದು 80 ವರ್ಷ. ಸೊ ಗಾಡೀಲಿ ಓಡಾಡೋದು ಪಾಪ ಅವ್ರಿಗೆ ಕಷ್ಟ. ಆದರೂ ಯಾವಾಗಾದರೂ ಅವ್ರಿಗೆ ಬರಬೇಕು ಅನ್ನಿಸ್ದಾಗ ಬರ್ತಾರೆ. ಇದ್ದಂತೆ ಮನೆಯವರೇ ಸುಜಿತ್ನ ಕರ್ಕೊಂಡು ಹೋಗ್ತಾರೆ, ನಾನು ಹೋಗ್ತಿರ್ತೀನಿ, ರೋಹಿತ್ ಹೋಗ್ತಿರ್ತಾನೆ. ಯಾಕೆಂದರೆ ರೋಹಿತ್ಗೆ ಸುಜಿತ್ಗೂ ನಮ್ಮ ತಂದೆ ಕಂಡ್ರೆ ಎಷ್ಟು ಇಷ್ಟನೋ ಅದಕ್ಕಿಂತ ಹೆಚ್ಚುಪಟ್ಟು ನಮ್ಮ ಮಾವವ್ರನ್ನ ಕಂಡ್ರೆ ತುಂಬ ಪ್ರೀತಿ, ಗೌರವ. ತಾತ ಅಂದರೆ ಅಷ್ಟು ಬೆಲೆ ರೋಹಿತ್ ಜಾಸ್ತಿ. ಯಾಕೆಂದರೆ ಮನೆಯವರು ಬಿದ್ದಾಗ ರೋಹಿತ್ನ ದೊಡ್ಡವನಾಗೋವರೆಗೂ ಕಾಪಾಡಿದ್ದೇ ನಮ್ಮ ಮಾವನವರು. ಯಾವಾಗಲೂ ಅಷ್ಟೇ ತಿನ್ನಿಸೋದು ಉಣ್ಸೋದು. ಅವ್ನು ರೋಹಿತ್ತು ಸ್ವಲ್ಪ ಮನೆಯವ್ರಿಗೆ ಏಟಾದಾಗ ಹೆದ್ರ್ಕೊಂಡು ಪಕ್ಕದಲ್ಲಿ ಮಲ್ಕೊಳ್ಳೋದೇ ಬಿಟ್ಬಿಟ್ಟಿದ್ದ ಅವ್ರ ಪಪ್ಪನ ಪಕ್ಕದಲ್ಲಿ. ಸೊ ನಮ್ಮ ಮಾವವರೇ ಅವ್ನು ಮಲಗಿಸ್ಕೊಳ್ಳೋದು, ಅವ್ನಿಗೆ ಏನು ಬೇಕೆಲ್ಲ ನೋಡ್ಕೊಳ್ಳೋದು ಎಲ್ಲ ಮಾಡೋರು ಆವಾಗ ಚಿಕ್ಕ ಹುಡುಗನಲ್ಲಿ. ಸೊ ರೋಹಿತ್ಗೆ ಸ್ವಲ್ಪ ಜಾಸ್ತಿ ಅಟ್ಯಾಚ್ಮೆಂಟು. ನಮ್ಮ ಮಾವ ಅದೇ ಹೇಳ್ತಾಯಿದ್ರು ಬಂದಾಗ, ಹೆಂಗೆ ಓದ್ತಿದ್ಯಾ ಏನು, ಸರಿಗೆ ಓದಲಿಲ್ಲ ಅಂದರೆ ನಡಿ ಜಮೀನು ಹತ್ರ, ಯಾರೂ ನೋಡೋರಿಲ್ಲ, ನೋಡ್ಕೊಳ್ಳುವಂತೆ ಜಮೀನ ಅಂತ ಹೇಳ್ತಾಯಿದ್ರು ನಮ್ಮ ಮಾವವರು. ಸೊ ಬರ್ತಾರೆ, ಅವ್ರಿಗೆ ಯಾವಾಗ ಬೇಕು ಅವಾಗ ಬರ್ತಾರೆ. ಬಟ್ ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ನಾನು ತೋರಿಸಲ್ಲ, ಅವ್ರಿಗೆ ಇಷ್ಟ ಆಗಲ್ಲ. ಸೊ ಮೊದಲಿಂದನೂ ಹಾಗೇನೆ ಬಂದು ಸ್ವಲ್ಪ ಹೊತ್ತಿದ್ದು ಮಕ್ಕಳನ್ನೆಲ್ಲ ಮಾತಾಡಿಸ್ಕೊಂಡು ಸ್ವಲ್ಪ ಹೊತ್ತಿದ್ದು ಹೋದರು. ಸೊ ಸುಜಿತ್ನ ನೋಡಿ ಅವನಿಗಂತೂ ಸ್ವಲ್ಪನೂ ಮೈನೋವಾಗಲ್ಲ ಸುಜಿತ್ಗಂತೂ. ನೋಡಿ ನಾನು ಏನು ಮಾಡ್ತೀನಿ ಅದೇ ಮಾಡಬೇಕು, ರೋಹಿತ್ ಏನು ಮಾಡ್ತಾನೆ ಅದೇ ಮಾಡಬೇಕು ಅಂತೂ ಇಂತೂ ಇಲ್ಲೆಲ್ಲ ಕ್ಲೀನ್ ಮಾಡಿ ಅದೊಂಥರ ಖುಷಿ ಆಯಿತು ಕಾಕಡ ಗಿಡನ ಹಾಕಿದ್ದು. ನನಗೆ ಮೇಯ್ನಾಗಿ ಗಿಡಗಳು ಅಂದರೆ ತುಂಬ ಇಷ್ಟ. ಸೊ ಮೇಂಟೈನ್ ಮಾಡೋದು ಅಷ್ಟೇ ಇಷ್ಟನೇ. ಆದರೆ ಇಷ್ಟು ಮನೆ ಕೆಲಸ, ಗಿಡಗಳು ಮೇಂಟೆನೆನ್ಸು, ಕಾಂಪೌಂಡಲ್ಲಿರೋ ಗಿಡಗಳು, ಸೊ ಎಲ್ಲ ಅದು ಹೆಂಗೆ ಮಾಡ್ತೀನೋ ದೇವ್ರಿಗೆ ಗೊತ್ತು. ಸೊ ಏನು ಅಂದರೆ ಒಂದು ನಿಮಿಷನೂ ನಾನು ಕೂರಲ್ಲ. ಜೊತೆಗೆ ವೀಡಿಯೋಸು ಯೂಟ್ಯೂಬ್ ಮೇಂಟೈನ್ ಮಾಡಬೇಕು, ಅದ್ರ ಜೊತೆಗೆ ಎಡಿಟಿಂಗ್ ಕೆಲಸ, ಸುಜಿತ್ ಕೆಲಸ, ಸೊ ತುಂಬ ಕೆಲಸ ಇರುತ್ತೆ. ಸೊ ಅಂತೂ ಇಂತೂ ನೋಡಿ ಎಲ್ಲ ಮಾಡಿ ರೋಹಿತ್ಗೆ ಮಣ್ಣು ಎತ್ಕೊಬಾರೋ ಅಂತಂದರೆ ಎಲ್ಲ ಸುಮ್ಮನೆ ಗೆಪ್ಪೆ ಗೆಪ್ಪೆನೇ ಎತ್ಕೊಂಬರ್ತಿದ್ದ. ಸೊ ನಾನು ಮತ್ತು ಕೋಲು ಗುದ್ಲಿನ ಈಸ್ಕೊಂಡು ಬಡಿದು ಮಣ್ಣೆಲ್ಲ ಹುಡಿ ಮಾಡಿ ತುಂಬಿ ಕೊಡ್ತಾ ಇದ್ದೆ. ಸೊ ತೊಗೊಂಬಂದು ಹಾಕ್ತಾ ಇದ್ದೆ. ಲಾಸ್ಟಲ್ಲಿ ತೋರಿಸ್ತೀನಿ ನಿಮಗೆ. ಗಿಡಗಳು ಚೆನ್ನಾಗಿ ಬಂದರೆ ಒಂದು ಖುಷಿ. ಸೊ ಯಾವಾಗಲೂ ಇಲ್ಲಿ ಏನು ಅಂದರೆ ಬಾಗಿಲು ತೊಳೆದಿದ್ದ ನೀರು ಸೀದಾ ಇಲ್ಲಿಗೇ ಹೋಗಿ ನಿಲ್ಲುತ್ತೆ, ಯಾವಾಗಲೂ ತಂಪಾಗಿರುತ್ತಿಲ್ಲ. ಅದಕ್ಕೋಸ್ಕರ ಇಲ್ಲಿ ಹಾಕ್ಬಿಡೋಣ, ನೀರು ಯಾವಾಗಲೂ ಹೋಗ್ತಾ ಇರತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಹಾಕ್ತಾ ಇದ್ದೀನಿ. ಬೇರೆ ಇನ್ನೆಲ್ಲೂ ಜಾಗ ಇಲ್ಲ. ಸೊ ಮನೆ ಹತ್ರ ಇರೋ ಅಕ್ಕಪಕ್ಕದಲ್ಲೆಲ್ಲನೂ ಗಿಡಗಳನ್ನೇ ಹಾಕಿದ್ದೀನಿ. ಇನ್ನು ಹೊಸ ಮನೆ ಮುಂಭಾಗದಲ್ಲಿ ಹಾಕಿರೋದೇನು ಅಂದರೆ ಗಿಡಗಳು ಅಷ್ಟು ಚೆನ್ನಾಗಿ ಬರ್ತಾ ಇಲ್ಲ. ಸೊ ಇಲ್ಲೇ ಪಕ್ಕದ ಮನೆಯವ್ರು ಬಂದಿದ್ರು, ಮಾತಾಡ್ಕೊಂಡು ನಿಂತಿದ್ರು. ಸೊ ತೆಗೆದ್ಬಿಡಿ ಅದು ಹುಲ್ಲೆಲ್ಲ, ಸುಮ್ಮನೆ ಅಲ್ಲಿ ಗಿಡಗಳು ಚೆನ್ನಾಗಿ ಬರಲ್ಲ, ಅಥವಾ ಚಿಕ್ಕ ಚಿಕ್ಕ ಬೇರುಗಳು ಬಿಡುತ್ತಲ್ಲ, ಕೊತ್ತಂಬರಿ ಸೊಪ್ಪು ಪುದೀನ ಈ ಥರದ್ದು ಹಾಕ್ಕೊಳ್ಳಿ ಅಂತ ಹೇಳ್ತಾಯಿದ್ರು. ಸೊ ನನಗದು ಹುಲ್ಲನ್ನು ತೆಗಿಯೋಕ್ಕೆ ಇಷ್ಟ ಇಲ್ಲ ಮನೆಯವ್ರಿಗೆ, ಇರಲಿ ಬಿಡು ಅಂತಂತಾರೆ, ಇದರಲ್ಲೇ ಹಾಕು ಸಾಕು, ಬರೋವಷ್ಟು ಬರಲಿ ಸಾಕು ಅಂತಂತಾರೆ. ಬಟ್ ಅವೆಲ್ಲ ದೊಡ್ಡವಾಗಿದ್ದರೆ ತುಂಬ ಚೆನ್ನಾಗಿ ಬಂದಿದ್ದರೆ ತುಂಬ ಹೂಗಳು ಬಿಡ್ತಾಯಿತ್ತು. ನೋಡ್ತಾ ಇದ್ದೀರಾ, ನಾನಂತೂ ಎಲ್ಲ ಕೆಲಸಕ್ಕೂ ಸಹಿ ಬಿಡಿ, ನೋಡ್ತಾ ಇರ್ತೀರಾ. ಮಣ್ಣು ಎತ್ಕೊಬರೋಕ್ಕೂ ಸಹಿ, ಮನೆ ಕೆಲಸ ಮಾಡೋಕ್ಕೂ ಸಹಿ, ರೀಲ್ಸ್ ಮಾಡೋಕ್ಕೂ ಸಹಿ, ಯೂಟ್ಯೂಬ್ ಮಾಡೋಕ್ಕೂ ಸಹಿ, ಎಲ್ಲದಕ್ಕೂ. ಸೊ ಏನು ಗೊತ್ತಾ ಸ್ನೇಹಿತರೆ, ಜೀವನ ಹೀಗೇ ಇರೋದಿಲ್ಲ, ನಾವು ಎಲ್ಲನೂ ಕಲ್ತಿರಬೇಕು. ನಾನು ಅದು ಬರಲ್ಲ ಇದು ಬರಲ್ಲ ಅಂತಂದರೆ ಖಂಡಿತ ಏನೂ ಬರಲ್ಲ. ಮತ್ತು ನಾವು ಹೆಂಗೆ ಎಕ್ಸ್ಪೆಕ್ಟ್ ಮಾಡಿರ್ತೀವೋ ಆ ರೀತಿ ಜೀವನ ಯಾವತ್ತೂ ಇರೋದಿಲ್ಲ. ನಾವು ಅಂದ್ಕೊಂಡ ಥರ ಯಾವತ್ತೂ ಜೀವನ ಇರೋದಿಲ್ಲ. ಏಕೆ ಅಂದರೆ ನಾನು ತುಂಬ ಎಕ್ಸ್ಪೀರಿಯೆನ್ಸ್ ಆಗಿದೆ. ಮನೆಯವ್ರಿಗೆ ಹೇಟಾಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ ಅಲ್ವಾ, ಮುಂಚೆನೇ ಗೊತ್ತಿರಲಿಲ್ಲ ನಮಗೆ ಅವೆಲ್ಲ. ಸೊ ಏನು ಅಂದರೆ ಎಲ್ಲನೂ ಹೆಣ್ಮಕ್ಳು ಕಲ್ತಿದ್ರೆ ಒಳ್ಳೆಯದು. ಕಷ್ಟ ಆಗಲಿ ಅಥವಾ ಸುಖ ಆಗಲಿ ಎಲ್ಲದರಲ್ಲೂ ಜೀವನ ಮಾಡೋದು ಕಲ್ತಿದ್ರೆ ತುಂಬ ಉತ್ತಮ. ಯಾಕೆಂದರೆ ನಾಳೆ ದಿವಸ ಏನೇ ಕಷ್ಟ ಬರಲಿ, ಏನೇ ಬಂದರೂ ಫೇಸ್ ಮಾಡೋವಂಥ ಕೆಪಾಸಿಟಿನ ನಾವು ಬೆಳೆಸ್ಕೊಂಡ್ಬಿಟ್ಟಿರ್ತೀವಿ. ಸೊ ನಾನಂತೂ ಎಷ್ಟೇ ಇದು ಬಂದ್ರೂ ಲೈಫಲ್ಲಿ ಕುಗ್ಗೋ ಅಂಥ ಮಗಳೇ ಅಲ್ಲ. ಯಾಕೆಂದರೆ ಏನೇ ಬರಲಿ ನಗ್ನಗ್ತಾನೆ ಫೇಸ್ ಮಾಡ್ತೀನಿ. ನೋಡಿ, ಪಕ್ಕದ ಮನೆಯವ್ರು ಬಂದು ಮಾತಾಡಿಸ್ತಾಯಿದ್ರು. ಸೊ ಸುಜಿತ್ ನೋಡಿ, ಯಪ್ಪಾ ದೇವ್ರೆ, ಆ ಬಿಸಿಲಲ್ಲಿ ಇವತ್ತು ಹನುಮ ಜಯಂತಿ ಬೇರೆ. ಸೊ ಹನುಮ ಜಯಂತಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಣ ಅಂತ ಸುಜಿತ್ನ ಉಳಿಸ್ಕೊಂಡಿದ್ದೀವಿ. ಸೊ ಹಾಗಾಗಿ ಇದು ಮಣ್ಣೆಲ್ಲ ಹಾಕ್ಕೊಂಡು ಸ್ನಾನ ಎಲ್ಲ ಮುಗಿದಿದೆ. ಜಸ್ಟ್ ಈಗ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬಂದಿದ್ದೀನಿ. ಮಣ್ಣೆಲ್ಲ ಉಯ್ಕೋತಿದ್ದಾನೆ ನೋಡಿ, ನೋಡಿದ್ರಲ್ಲ, ಮಣ್ಣು ಸಿಕ್ಬಿಟ್ರೆ ಸುಜಿತ್ಗೆ ನೀರು ಮಣ್ಣು ಅದೆಷ್ಟು ಆಡ್ತಾನೋ ಗೊತ್ತಿಲ್ಲ. ಬೇಗ ಬೇಗ ಎಲ್ಲ ಕೆಲಸಗಳನ್ನೆಲ್ಲ ಮುಗಿಸಿ ಆಮೇಲೆ ನಾವು ತುಮಕೂರ್ಗೆ ಹೋಗಿದ್ದಂಥದ್ದು. ಸೊ ಇಷ್ಟು ಇಷ್ಟು ಬೇಗ ಅಲ್ಲೇ ಅಡುಗೆ, ತಿಂಡಿ, ದೇವ್ರ ಪೂಜೆ, ಮನೆ ಕೆಲಸಗಳು, ಈವನ್ ಬಟ್ಟೆಗಳು ವಾಶ್ ಆಗಿದೆ. ನಾನು ನಿಮಗೆ ತೋರಿಸ್ದೆ ಅಲ್ಲ, ಸರಿ ತೋರಿಸಿಲ್ಲ, ಲಾಸ್ಟ್ನಲ್ಲಿ ತೋರಿಸಿ. ವಾಷಿಂಗ್ ಮಿಷಿನ್ ಎಷ್ಟು ಅಂತ ಕೇಳ್ತಾ ಇದ್ರಿ ಸುಮಾರು ಜನ, ಕಾಸ್ಟ್ ಎಷ್ಟು ಅಂತ. ಅದು ಮ್ಯಾನ್ಯಲ್ಲು, ಜಸ್ಟ್ ವಾಶ್ ಮಾಡಿಕೊಡುತ್ತೆ, ನಾವು ಅದನ್ನು ಜಾಲಿಸಿ ಒಣಗಾಕೊಬೇಕು. ಸೊ ಎರಡು ಮಿಷಿನ್ನು ಇದೆ ನಮ್ಮನೇಲಿ, ಮೂರು ಮಿಷಿನ್ ಇದೆ ಅಂತಲೇ ಹೇಳ್ಬೋದು. ಇನ್ನು ಅದು ಚಿಕ್ಕ ಮಿಷಿನ್ನ ಕೇಳ್ತಾ ಇದ್ದರೆ ಅದು ಬಂದು 6,500 ಹೇಳ್ತಾರೆ ಎಲ್ಲ ಕಡೆ. ನನಗೊಂದು 6,000ಕ್ಕೆ ಕೊಟ್ಟರು. ಸೊ ದಿಗ್ವಿಜಯದಲ್ಲಿ ನಾನು ತೊಗೊಂಡಿದ್ದು ಗುಬ್ಬಿನಲ್ಲಿ. ಸೊ ಒಂದಿಬ್ಬರು ಕಮೆಂಟ್ ಹಾಕಿದ್ರಿ 6,000 ಅದು ವಾಷಿಂಗ್ ಮಿಷಿನ್ ಬಂದು ನಿಮಗೆ ಕಡಿಮೆ ಬಜೆಟಲ್ಲೇ ಆರಾಮಾಗಿ ಸಿಗುತ್ತೆ. ಇವಾಗ ಯಾವ ಹಳ್ಳಿನಲ್ಲಾರೋ ನೋಡಿ, ಕಡಿಮೆ ಬಜೆಟಲ್ಲಿ ವಾಷಿಂಗ್ ಮಿಷಿನ್ಗಳು ದೊರೀತಾ ಇರೋದ್ರಿಂದ ಆರಾಮಾಗಿ ಎಲ್ಲರೂ ಕೂಡ ಈ ಥರ ಮ್ಯಾನ್ಯಲ್ದು ವಾಷಿಂಗ್ ಮಿಷಿನ್ ಇಟ್ಕೊಂಡ್ಬಿಟ್ಟಿದ್ದಾರೆ. ಯಾರು ಕೈಯಲ್ಲಿ ವಾಶ್ ಮಾಡೋದಕ್ಕೆ ಒಪ್ಪೋದೇ ಇಲ್ಲ. ಸೊ ಎಲ್ಲರೂ ತೊಗೋಬೋದು, ಕೈಗೆ ಇಟ್ಕೊಂತ ಬೆಲೆನಲ್ಲಿ ಸಿಗ್ತಾ ಇದೆ. ಸೊ ನೋಡಿ, ಅಂತೂ ಇಂತೂ ಎಲ್ಲ ಹಾಕಿ ಮುಗಿಸಿ ಸುಜಿತ್ ಆಟ ಸಾಮಾನುಗಳು ನೋಡಿ ನೋಡಿ ನೀರು ತಂದು ಹಾಕ್ತಾ ಇದ್ದಾನೆ. ಸೊ ನೋಡಿ, ಎಲ್ಲ ಹಾಕಿದ್ದಾಯಿತು. ಫೈನಲಾಗಿ ಕಾಕಡ ಗಿಡಗಳನ್ನ ಹಾಕಿ ನನ್ನ ಆಸೆನ ಪೂರೈಸ್ಕೊಂಡಿದ್ದಾಯಿತು. ಸೊ ಏನಾದರೂ ಅಂದ್ಕೊಂಡ್ರೆ ನಾನು ಹೇಗೆ ಅಂದರೆ ಅದನ್ನು ಮಾಡೋವರೆಗೂ ಬಿಡಲ್ಲ ನಾನು, ಹಾಗೆ ಸ್ವಲ್ಪ. ಸೊ ನೋಡಿ, ಎಲ್ಲ ಹಾಕಿ ಒಂದೊಂದೇ ಒಂದೊಂದೇ ಟೈಮ್ ಟೇಬಲ್ ಮಾಡ್ಕೊಂಡು ಕೆಲಸಗಳನ್ನ ಮುಗಿಸ್ಕೊತೀನಿ. ನೋಡಿ, ನಮ್ಮ ಸೂಜು ಪುಟಾಣಿ ನೋಡಿ ಎಲ್ಲದಕ್ಕೂ ನೀರು ಹಾಕ್ತಾ ಇದೆ ಗಿಡಗಳಿಗೆಲ್ಲ. ಹಾಂ, ಇವತ್ತಿನ ಬ್ಲಾಗು ಸ್ನೇಹಿತರೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಬ್ಲಾಗ್ ಏನು ಬರುತ್ತೆ ಅಂದರೆ ಶ್ವೇತಾ ಅವ್ರ ಶಾಪ್ದು ಹೊಸ ಹೊಸ ಬಟ್ಟೆಗಳ ಕಲೆಕ್ಷನ್ನು. ಈ ಸಲ ಅಂತೂ ಅಲ್ಟಿಮೇಟ್ ಕಲೆಕ್ಷನ್ ಇದೆ, ನಿಜವಾಗ್ಲೂ ಯಾರೂ ಮಿಸ್ ಮಾಡ್ಕೋಬೇಡಿ. ನೆಕ್ಸ್ಟ್ ವೀಡಿಯೋ ಅದೇ ಆಗಿರುತ್ತೆ, ವೆಯ್ಟ್ ಮಾಡ್ತಾ ಇರಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೀವು ಶಾಪ್ಗೆ ವಿಸಿಟ್ ಮಾಡ್ಬೋದು. ಸೊ ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬ್ಲಾಗ್ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ. ಮುಂದಿನ ಒಂದು ಬ್ಲಾಗಲ್ಲಿ ಸಿಗುವ, ಅಲ್ಲಿವರೆಗೂ thank you so much.